ಕರ್ಕೊ ಬಂದ ಇಲ್ಲಿ ಮನ್ಗುಸ್ ಬಾರಪ್ಪ. ಇಲ್ಲಿ ಇನ್ನೇನು ಯಾತ್ರ ರೂಮ್ ಇಲ್ಲ ಏನಿಲ್ಲ, ಒಂದು ಅಡುಗೆ ಮನೆ, ಇದು ಬಿಟ್ರೆ ಇದು ಹೊರಗೆ ಒಂದಿಟ್ಟು ಬಚ್ಚಲ್ ಮನೆ, ಹಾಲು ಒಂದಿಟ್ಟು ದೊಡ್ಡದಾಗಿರೋತ್ತಿಗೆ ಸರಿಯಾಗೈತೆ. ಬಾ, ಹಾಲಾಗೇನು ಎರಡು ಮಂಚ ಇದಾವೆ, ಇಲ್ಲಿ ಮನ್ಗುಸ್ ಬಾರಪ್ಪ ಈ ಮಂಚದ ಮೇಲೆ.
ಸರಿ ಅಮ್ಮ, ಆಯಿತು.
ನಾನು ನಿಮಗೆಲ್ಲ ತುಂಬ ತೊಂದರೆ ಕೊಡ್ತಿದ್ದೀನಲ್ವಾ ಅತ್ತೆ? ಹ್ಞೂನಮ್ಮ, ತುಂಬ ತೊಂದರೆ ಕೊಡ್ತಿದ್ಯಾ, ಅದಕ್ಕೆ ನಿನ್ನ ತವ್ರ ಮನೆಗೆ ಹೋಗ್ತೀಯೇನು? ಹ್ಞೂ ಅತ್ತೆ, ನಿಮಗೆಲ್ಲ ಕಷ್ಟ ಆದರೆ ಅಲ್ಲೇ ಹೋಗ್ತೀನಿ ಬಿಡಿ ಅತ್ತೆ, ನಿಮ್ಮ ಕೈಲೂ ಆಗಲ್ಲಲ್ವಾ? ಸುಮ್ಮನೆ ಇರು ಗಂಗಾ, ಯಾಕೆ ಸುಮ್ಮನೆ ಏನೇನೋ ಯೋಚನೆ ಮಾಡಿ ನೀನು ನೀನೇ ಊಹೆ ಮಾಡಿಕೊಂಡು ಮ ಏನೇನೋ ಮಾತಾಡ್ತೀಯ? ನಾವು ಹಂಗಮ್ಮಂಗೆ ಇದ್ದಿದ್ರೆ ನಿಮ್ಮ ಅಣ್ಣ ಅತ್ತಿಗೆ ಹಿಂದೆ ಬಂದಾರಲ್ಲ, ಅವ್ರ ಹಿಂದೆ ಕಳಿಸ್ಕೊಡ್ತಿದ್ವಿ. ನಿಮ್ಮ ಅಮ್ಮ ಎಷ್ಟು ರಾಧಾಂತ ಮಾಡಿದ್ಲು ಹಾಸ್ಪಿಟ್ಲಾಗೆ, ನಮ್ಮನೆ ಕಳಿಸ್ಕೊಡ್ರಿ ನಮ್ಮನೆ ಕಳಿಸ್ಕೊಡ್ರಿ, ನಮ್ಮ ಮಗಳನ್ನ ನಾವು ಕರ್ಕೊಂಡು ಹೋಗ್ತೀವಿ ಅಂತ. ಯಾಕೆ ಹುಷಾರಿಲ್ಲ ತಕ್ಷಣ ಕರ್ಕೊಂಡು ಹೋಗಿ ತವ್ರ ಮನೆಗೆ ಬಿಡ್ಬೇಕೇನು? ಏನಾಗೈತೆ, ನಾವೆಲ್ಲ ಮನುಷ್ಯರಲ್ವೇನು? ಏನು ನನಗೇನಂತ ನೀನು ನೋಡ್ಕೊಂಬಕ್ಕಾಗ್ದಂಗೆ ನಿನಗೆ ಮಾಡಿಕ್ಕಾಗ್ದಂಗೆ ನನಗೆ ನನ್ನ ಕಾಯಿಲೆ ಕಸೆಲೆ ಇದಾವೇನೆ ಗಂಗಾ, ಹಂಗೆ ಮಾತಾಡ್ತೀಯ?
ಅದೇ ಅಮ್ಮ, ಬರೀ ಅದನ್ನೇ ಹೇಳ್ತಾವಳೆ ಅವಾಗಿಂದನ, ನಿಮ್ಮ ಕೈಲಿ ಆಗಲ್ಲ ನಿಮ್ಮ ಕೈಲಿ ಆಗಲ್ಲ ಅಂತ. ಅಂತೂ ಹೇಳಿ ಹೇಳಿ ಸಾಕಾಗಿ ಸಾಕಾಗಿ ಹೋಗ್ಬಿಟ್ಟೈತೆ. ಅದಕ್ಕೆ ಇವಳ ಹತ್ರ ಮಾತಾಡೋದೇ ಬೇಡ ಅಂತ ಸುಮ್ಮನೆ ಕರ್ಕೊಂಬಂದಿದ್ದೀನಿ.
ಈ ಯೋಟ ತಂತೆ ಎತ್ಕೊಂಡು ನಿಂತ್ಕೊಂತಿ, ಇತ್ತಾಗ ಮನ್ಗುಸ್ ಬಾ.
ಅಮ್ಮ, ನಾನು ಗಂಗನ ಹತ್ರ ನೋಡ್ಕೋತೀನಿ, ಅವಳಿಗೆ ಸ್ವಲ್ಪ ಬಿಸಿ ಬಿಸಿದು ಗಟ್ಟಿ ಪದಾರ್ಥ ಎಲ್ಲ ಮಾಡಿಕೊಡ್ಬಿಡ್ರಿ ಅಂತ ಹೇಳ್ಯಾರಮ್ಮ. ಮೆತ್ತ ಮೆತ್ತಗೆ ಏನಾದರೂ ಸ್ವಲ್ಪ ಮೆತ್ತಗಿರೋದನ್ನ ಮಾಡಿಕೊಡಮ್ಮ. ಆಗಲಿಲ್ಲ ಅಂದರೆ ಬೇಕಾದರೆ ಎಲ್ಲನ ಬಿಸಿ ಬಿಸಿ ಇಡ್ಲಿ ಕಟ್ಟಿಸ್ಕೊಂಬತ್ತೀನಿ ಹೋಟ್ಲಾಗೆಲ್ಲನ.
ಏನು ಬ್ಯಾಡ ಹೇಳು, ಹ್ಞೂ ಮೆತ್ತಗೆ ಯಾತನ ಮಾಡ್ಕೊಡ್ತೀನಿ ನಾನು, ಉಪ್ಪಿಟ್ಟು ಇಲ್ಲಾಂದರೆ ಮೆತ್ತಗೆ ದೋಸೆನೋ ಯಾತನ ಒಂದು ಮಾಡ್ಕೊಡ್ತೀನಿ ಬಿಡು.
ಸರಿ ಅಮ್ಮ, ಒಂದಿಷ್ಟು ನೋಡ್ಕೊಂಡಮ್ಮ, ಉಪ್ಪು ಖಾರ ಎಲ್ಲ ಜಾಸ್ತಿ ಹಾಕ್ಬೇಡ.
ಸರಿ ಆತು ಹೇಳ. ಆಹಾ ಹಾ, ಎಷ್ಟು ಹೆಂಡ್ತಿ ಬಗ್ಗೆ ಕಾಳಜಿನ ನೀಗೆ.
ಸರಿ ಹೋಗಮ್ಮ, ಅವಳಿಗೆ ಟ್ಯಾಬ್ಲೆಟ್ ನುಂಗಿಸ್ಬೇಕು ಅರ್ಜೆಂಟ್, ಯಾತಾದರೂ ಮಾಡು. ಪಾಪ ಎಲ್ಲೋಗೇನೆ?
ಆಯ್ತು, ಅವ್ರ ತಾತನ ಜೊತೆಗೆ ಹಂಗೆ ಹೊರಗೆ ಒಂದು ಕ್ಷಣ ಆಟ ಆಡ್ಕೊಂಬತ್ತೀನಂತ ನಿಮ್ಮ ತಾ ನಿಮ್ಮ ಅಪ್ಪ ಆತ ಕರ್ಕೊಂಡು ಹೋಗೈತೆ. ಹೋದ್ರು ಹೋಗ್ಲೇಳು, ಸುಮ್ಮನೆ ಇಲ್ಲಿ ಗಲಾಟೆ ಮಾಡ್ತಾನೆ, ಮತ್ತೆ ಅಮ್ಮ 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 ಅನ್ಕೊಂಡು ಹೋಗಿ ಅವಳ ಮೇಲೆ ಬೀಳ್ತಾನೆ ಅಂತ ನಾನೇನೆ ಹೋಗಿ ಹಂಗೆ ಒಂದು ಕ್ಷಣ ಆಟ ಆಡಿಸ್ಕೊಂಡು ಕರ್ಕೊಬಾ ಅಂತ ಕಳಿಸ್ದೆ. ಇನ್ನೇನು ಬರ್ತಾರೆ ಹೇಳು, ಜೊತೆಗೆ ನಿಮ್ಗೆಲ್ಲರಿಗೂ ಅಡುಗೆ ಮಾಡ್ತೀನಿ, ನಾನು ಬರ್ತೀನಿ ಬಾ ದೊಡಮ್ಮ.
ಒಂದು ಸ್ವಲ್ಪ ದಿನ ಪ್ರೇಮನ ಇಲ್ಲೇ ಬಿಟ್ಟು ಹೋಗ್ತೀನತ್ತೆ.
ಅಯ್ಯೋ, ನನ್ನಿಂದ ನಿಮ್ಗೆ ಯಾಕಣ್ಣ ತೊಂದರೆ, ಇಲ್ಲೇನು ಬಿಟ್ಟೋಗ್ಬೇಡ, ಇವರೆಲ್ಲ ನೋಡ್ಕೋತಾರೆ ಬಿಡೋಣ. ಸುಮ್ಮನೆ ಯಾಕೆ ನನ್ನಿಂದ ನೀವಿಬ್ರು ದೂರ ದೂರ ಇರ್ಬೇಕು ಹೇಳಿ? ಬೇಡ, ಕರ್ಕೊಂಡೋಗು, ನೀನು ಹೋಗು ಪ್ರೇಮ, ಇಲ್ಲಿರ್ಬೇಡ. ಅಯ್ಯೋ ಅತ್ಗೆ, ಕಷ್ಟ ಸುಖದಲ್ಲಿ ಒಬ್ರಿಗೊಬ್ರು ಆಗಲಿಲ್ಲ ಅಂದರೆ ಏನು ನಾವೇನು ದೂರ ಇದ್ದೀವಿ ಅಂತ ಹೇಳೋಕ್ಕೆ ನಾವೇನು ನಿನ್ನೆ ಮೊನ್ನೆ ಮದುವೆ ಆಗಿಲ್ಲ ಬಿಡಿ ಅದಕ್ಕೆ, ಅವಾಗೆ ಮದುವೆ ಆಗಿ ಎರಡು ವರ್ಷ ಆಗ್ತಾ ಬಂದೈತೆ. ಏನು ಹೊಸ್ದಾಗಿ ಮದುವೆ ಆಗಿರೋ ಮದ್ಲಿಂಗಪ್ಪ ಮದ್ಲಿಂಗೀತೆ ಅಲ್ಲಿ ಹೇಳೋದಕ್ಕೆ ನಾವು ಅವಾಗೆ ಮದುವೆ ಆಗಿ ಎರಡು ವರ್ಷ ಆಗೈತೆ. ಓ ಏನು ಹಂಗೇನೆ ದೂರ ಇರಬೇಕು, ಹತ್ರದಾಗೆ ಇರಬೇಕು, ದೂರ ಆಗಬಾರ್ದು ಅಂಬೋದೇನಿಲ್ಲ. ಮನುಷ್ಯರು ಒಬ್ಬರು ಸುಖದಾಗೆ ಭಾಗ್ಯ ಆಗಲಿಲ್ಲ ಅಂದರೂ ಪರವಾಗಿಲ್ಲಂತೆ, ಕಷ್ಟಗ ಮಾತ್ರ ಭಾಗ್ಯ ಆಗ್ಬೇಕಂತೆ. ಇಲ್ಲಿ ದೊಡ್ಡಮ್ಮಗೆ ಇಷ್ಟೊಂದೆಲ್ಲ ಕೆಲಸ ಒಬ್ಬರೇ ಮಾಡ್ಕೊಂಬಕ್ಕೆ ಹೆಂಗಾಗುತ್ತೆ ಹೇಳು? ನಾನು ಒಂದೆರಡು ದಿನ ತವ್ರ ಮನೆಗೆ ಇದ್ದಂಗೆ ಆಗುತ್ತೆ ತಗೊಳ್ಳಿ. ಇಲ್ಲಿದ್ದಾಗ ಇಲ್ಲೊಂದು ಸ್ವಲ್ಪ ಕೆಲಸ ಮಾಡ್ಕೊಂಡು ಅಮ್ಮನ ಹತ್ರ ಅಲ್ಲೊಂದು ಸ್ವಲ್ಪ ತಿದ್ದಂಗೂ ಆಗುತ್ತೆ. ನಾನು ಊರಿಗೆ ಬರಬೇಕು, ನೀವು ಯಾರೂ ಬರಲಿಲ್ಲ ನೋಡ್ಕೊಂಬರಕಂತ ಹೇಳ್ತಿದ್ದೆ ಇವ್ರಿಗೆ, ಹೋಗಿ ಬರನ್ರಿ ನೋಡ್ಕೊಂಬರನ್ರಿ ಅಂತ. ಅಷ್ಟ್ರಾಗೆ ಹಿಂಗೆ ಆಯಿತು, ಏನು ಮಾಡೋಕ್ಕಾಗುತ್ತೆ? ನಾನು ಒಂದೆರಡು ದಿನ ತವ್ರ ಮನೆಗೆ ಇರ್ಬೇಕು ಬಿಡೋದಕ್ಕೆ, ಇದ್ದೋಗ್ತೀನಿ.
ಅಯ್ಯೋ, ತವ್ರ ಮನೆಗೆ ಇರೋದ್ರ ಬಗ್ಗೆ ಹೇಳಲಿಲ್ಲ. ನೀನು ತವ್ರ ಮನೆಗೆ ಇರಕ್ಕೆ ಬರೋದು ಬೇರೆ, ನನಗೆ ಸೇವೆ ಮಾಡಕ್ಕೆ ಬರೋದು ಬೇರೆ ಅಲ್ವಾ ಪ್ರೇಮ? ನೀನಾದರೂ ಹೇಳ್ ದೊಡಮ್ಮ, ಸುಮ್ಮನೆ ನಿಂತಿದೆಯಲ್ಲ. ಯಾಕೆ ನಾನು ಇಲ್ಲಿ ಇರಬಾರ್ದಾ? ನಿಮ್ಗೇನಾದರೂ ಕಷ್ಟನಾ? ನಿಮ್ಗೆ ಹಂಗೂ ಕಷ್ಟ ಆದರೆ ಹೇಳ್ರಿ, ನಾನು ರಾತ್ರಿ ಹೊತ್ನಾಗ ನಮ್ಮ ಮನೆಗೆ ಹೋಗಿ ಮನೆ ಕೆಂತೀನಿ.
ನಾನು ಹೇಳ್ತಿದ್ದೀನಿ, ನೀನೊಂದು ಸ್ವಲ್ಪ ದಿನ ಹುಷಾರಾಗೋವರೆಗೂ ಒಂದು ವಾರ ಹತ್ತು ದಿನನಾದ್ರೂ ಇಲ್ಲೇ ಇರ್ತಾಳೆ ಪ್ರೇಮ. ನೀನು ಬೇಡ ಅನ್ಬೇಡ, ನೀನು ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡ ಕಣೆ ಸ ಗಂಗಾ. ನೀನು ಇಲ್ದವೆಲ್ಲ ಸುಮ್ಮನೆ ಯೋಚನೆ ಮಾಡ್ತೀಯ. ನೋಡಿ ಬಾವ, ನೀವು ನಮ್ಮ ಮನೆಗೆ ಕಳಿಸಲ್ಲ ಅಂತಂದರೆ ಸುಮ್ಮನೆ ಆದೆ ಬಿಡು, ಹೋಗಲಿ. ನಾವು ಎಷ್ಟೇನೆ ಕರ್ಕೊಂಡು ಹೋದ್ರೂ ಗಂಡ ಹೆಂಡ್ತಿ ದೂರ ಇದ್ದರೆ ನಿಮಗೂ ಕಷ್ಟ, ನೀವು ಹಗಲೆಲ್ಲ ಬರಬೇಕಾಗುತ್ತೆ. ಗಂಗಂಗೂ ಯಾವಾಗೂ ಬರೀ ಇತ್ತಾಗೆ ಚಿಂತೆ, ನಮ್ಮ ಮನೆಯವ್ರು ಏನು ಮಾಡ್ತಾರೆ ಏನು ಎತ್ತ ಅಂತ. ಅದಕ್ಕೆ ಹೆಂಗೂ ಪ್ರೇಮ ತವ್ರ ಮನೆಗೆ ಹೋಗ್ತೀನಿ ಅಂತ ನಾನು ತುಂಬ ದಿನದಿಂದ ಕೇಳ್ತಿದ್ಲು. ಒಂದೆರಡು ದಿನ ಇದ್ದು ನೋಡ್ಕೊಂಡ್ರೆ ಏನಾಗಲ್ಲ ಬಿಡು ಬಾವ.
ಸರಿಯಪ್ಪ ಬಿಡು, ಅಷ್ಟೊಂದೆಲ್ಲ ಹೇಳ್ತಾರೆ ಬಿಡಮ್ಮ ಗಂಗಾ. ಅಪ್ಪ ಅಪ್ಪ ರಮೇಶ ಏನೋ ಬಿಟ್ಟೋಗ್ನಿ ಅಂತ ಅಂದರೆ ಅವರು ಏನೋ ಕಷ್ಟದಾಗ ಆಗನಂತ ಐದಾರೆ ಹೇಳು. ಏನು ಒಂದು ಈ ಎತ್ತಗೇನು ಹೋಗಲ್ಲ, ಅವಳು ತವ್ರ ಮನೆಗಿದ್ದಂಗೆ ಆಗುತ್ತೆ. ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಇರ್ತಾಳೆ. ಯಾಕೆ ಸುಮ್ಮನೆ ನೀನು ಎಲ್ಲರ ಬಗ್ಗೆನೂ ಯೋಚನೆ ಮಾಡಿ ಇಲ್ಲದನ್ನೆಲ್ಲ ಊಹೆ ಮಾಡ್ಕೊಂತೀಯ? ಏನಾಗಲ್ಲ, ರಮೇಶನೇ ಹೇಳ್ತಾವನೆ, ಪ್ರೇಮನೇ ಹೇಳ್ತಾವಳೆ, ನಾನು ಇಲ್ಲಿರ್ಬೇಕು ಒಂದೆರಡು ದಿನ ತವ್ರ ಮನೆಗೆ ಅಂತ. ತವ್ರ ಮನೆಗೆ ಬಂದಿರೋ ಹೆಣ್ಮಕ್ಳನ್ನ ನಾವು ಬೇಡ ಅಂತ ಕಳಿಸ್ಬಾರ್ದು ಕಣಮ್ಮ. ಸರಿ ಅತ್ತೆ, ನಿಮ್ಮಿಷ್ಟ. ಸರಿ, ಇನ್ನೇನಮ್ಮ, ನಿಮ್ಮ ಅದಕ್ಕೆ ಪರ್ಮಿಷನ್ ಕೊಟ್ಲಲ್ಲ, ಸಂತೋಷನಾ? ಓ, ಅದಕ್ಕೆ ಪರ್ಮಿಷನ್ ನಾನೇನು ಕೇಳ್ತಿರ್ಲಿಲ್ಲ. ನನಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇಲ್ಲಿ ಇರ್ತಿದ್ದೆ. ಯಾಕಿದೆ ನನ್ನ ತವ್ರ ಮನೆ ಅಲ್ವೇನು? ನನಗೆ ಇಲ್ಲಿ ಇರೋಕೆ ಅಕ್ಕಿ ಇಲ್ವೇನು? ಅಂದರೆ ಎರಡು ಇಲ್ಲೇ ಇರೋದ್ರಿಂದನ, ಅತ್ತಿಗೆ ಮನೆ ತವ್ರ ಮನೆ ಒಂದೇ ತಾಗಿರೋದ್ರಿಂದನ ಹಂಗನ್ಸುತ್ತೆ ಅಷ್ಟೇ.
ಆಯಿತು, ನಾನಿನ್ನು ಹೊರಡ್ಲಾ?
ನಿಮಿಷ ಅಪ್ಪ ಅಮ್ಮನ ಹೋಗಿ ಮನೆ ಹತ್ರ ಹೋಗಿ ಮಾತಾಡಿಸ್ಕೊಂಡು ಬರೋಣ ಕಣ್ರಿ. ಹ್ಞೂ ಕಣೋ ಅಣ್ಣ, ಇಷ್ಟೊತ್ರಕ್ಕೆ ಬಂದು ಆ ಬೀಗರು ಮಂತಕ್ಕೆ ಹೋಗ್ಲಿಲ್ಲ ಅಂದ್ರೆ ಏನು ಅನ್ಕೊಂತಾರೆ ಹೇಳು? ಅವ್ರು ನಿನ್ಗೆ ಏನು ಕೊಟ್ಟು ಅತ್ತೆ ಮಾವ ಕಣೋ, ಹೋಗಿ ನೋಡ್ಕೊಂಡು ಹೋಗು. ನಮ್ಮ ಪ್ರೇಮ, ಹ್ಞೂ ಹೋಗು. ಅಪ್ಪ ಅಮ್ಮ ಏನು ಹೋಗಿ ಮಾತಾಡಿಸಿ ಅಳಿ ಅಂದ್ರೆ ನಮ್ಮ ಮನೆ ಹತ್ರ ಕರ್ಕೊಂಡು ಹೋಗು. ಪಾಪ ಅವ್ರಿಗೆ ಆಸೆ ಇರಲ್ವೇ, ಅಳಿಯ ಹಿಂಗೆ ಬಂದು ಹಿಂಗೆ ಅವ್ರ ತಂಗಿ ಮನೆಗೆ ಬಂದು ಹೋಗಿ ಏನು ಅನ್ಕೊಂಬಲ್ಲ, ಕರ್ಕೊಂಡು ಹೋಗು. ನಾನು ಇಲ್ಲೆಲ್ಲ ಏನು ಅವಾಗ ಎಲ್ಲ ಅಡುಗೆ ಎಲ್ಲ ಮಾಡಿಕ್ಕಿದ್ದೀನಿ, ಇನ್ನೇನು ಅಂಥದ್ದೇನು ಯಾತಿ ಇಲ್ಲ, ನಾವು ನೋಡ್ಕೊಂತೀವಿ. ಹೋಗು, ಹೋಗಿ ಕರ್ಕೊಂಡು ಹೋಗು ರಮೇಶನ್ನ. ಸರಿ ದೊಡ್ಡಮ್ಮ, ಆಯಿತು, ಹೋಗೋಣ ಮನೆ ಹತ್ರ.
ನೀನು ಹೋಗಮ್ಮ, ಬಿಸಿ ಬಿಸಿ ಅದು ಇಲ್ಲಾಂದರೆ ಗಂಜಿ ಆತನ ಮಾಡ್ಕೊಂಬಂದು ಕೊಡಮ್ಮ. ಅದಾದರೆ ಅವಳಿಗೆ ಬೇಗ ಜೀರ್ಣ ಆಗ್ತೈತೆ, ಎದ್ದು ಓಡಾಡೋಕ್ಕಾಗಲ್ಲಲ್ಲ ಅವಳ ಕೈಲೇ.
ಸರಿಯಪ್ಪ, ಇವಾಗ ಗಂಜಿನೇ ಮಾಡ್ಕೊಡ್ತೀನಿ ಹೇಳು. ಬೇಕಾದ್ರೆ ಆಮೇಲೆ ಒಂದ್ಸರಿ ಕೀರುನು ಮಾಡ್ಕೊಡ್ತೀನಿ ರವೆ ಹಾಕಿ.
ಹ್ಞೂನಮ್ಮ, ಅಂಥದ್ದನ್ನೇ ನೋಡಮ್ಮ, ಒಂದಿಟ್ಟು ಗಂಜಿ ಕೀರು ಇಂಥದ್ದನ್ನೇ ಒಂದು ಸ್ವಲ್ಪ ಮಾಡಿಕೊಡಮ್ಮ. ಅವಳಿಗೆ ಬಾತ್ರೂಮ್ಗೆ ಹೋಗೋಕ್ಕೆಲ್ಲ ಕಷ್ಟ ಆಗುತ್ತೆ, ಯಾರಾದರೂ ಒಬ್ಬರು ಇರಲೇಬೇಕು. ಇಲ್ಲ ಯೂರಿನ್ ಪೈಪ್ ಹಾಕಿ ಇದನ್ನು ಮಾಡ್ತಾರೆ, ಯೂರಿನ್ ಪೈಪು. ಅದಕ್ಕೇ ಅವಳು ಜಾಸ್ತಿ ನೀರು ಎಲ್ಲ ಕುಡಿಯೋಂಗಿಲ್ಲ, ಈ ಥರ ಸ್ವಲ್ಪ ಸ್ವಲ್ಪನೇ ತಗೋಬೇಕು ಫುಡ್ಡಲ್ಲಿ.
ಆಯ್ತು ಹೇಳ, ನೀನು ಎಂಥದ್ದು ಹೇಳ್ತೀಯ ಅಂಥದ್ದೇ ಮಾಡ್ಕೊಡ್ತೀನಿ. ನನ್ನಿಂದ ನಿಮ್ಗೆ ಎಂಥ ಕಷ್ಟ ಬಂತು ರೀ. ಯಾವಾಗೂ ನೀವು ನನ್ನನ್ನು ಎತ್ಕೊಂಡು ಓಡಾಡಿ ತಿರುಗಿಸಂಗಾಯ್ತಲ್ಲ.
ಓ, ಎಷ್ಟು ಸರಿ ಹೇಳಲೆ ಗಂಗಾ ನಿನಗೆ ಇದನ್ನೆಲ್ಲ ಬಿಟ್ಟಾಕೆ ಅಂತ. ಅದೇ ಈ ಥರ ನನಗಾಗಿದ್ರೆ ನೀನು ಬಿಟ್ಟಾಕ್ತಿದ್ದ ಹೇಳು? ಎಷ್ಟೇ ಕಷ್ಟ ಆಗಲಿ ನೀನು ನಾನು ನೋಡ್ಕೋತಿರ್ಲಿಲ್ವಾ? ಇವಾಗ ನಾನು ನೋಡ್ಕೊಂಡ ತಕ್ಷಣ ನಿನಗೆ ಅಯ್ಯೋ ಈ ಥರ ಕಷ್ಟ ಬರಬಾರ್ದಿತ್ತು ಅಂತ ಯಾರಾದರೂ ಹೇಳಿ ಕೇಳಿ ಕಷ್ಟ ಕೊಂಡ್ಕೊಂತಾರೆ ಹೇಳು? ಹೋಗ್ಲಿ, ನೀನೇನು ಬೇಕು ಅಂತ ಬೈಕಿಂದ ಬಿದ್ದಿದ್ದ ಇಲ್ಲ ತಾನೇ?
ಗಂಡಂಗೆ ಕಷ್ಟ ಬಂದಾಗ ಹೆಂಡ್ತಿ ನೋಡ್ಕೊಳ್ಳೋದು, ಹೆಂಡ್ತಿಗೆ ಕಷ್ಟ ಬಂದಾಗ ಗಂಡನ ನೋಡ್ಕೊಳ್ಳೋದು ಅದು ಜವಾಬ್ದಾರಿ ಕಣೆ. ನೀನು ಸುಮ್ಮನೆ ಯಾಕೆ ನೊಂದ್ಕೋತೀಯ? ಏನೋ ಬೇರೆಯವ್ರು ನೋಡ್ಕೊಂಡಿರೋ ಥರ, ಕಂಡಾರ್ ನೋಡ್ಕೊಂಡಿರೋ ಥರ ಆಡ್ತಾಳೆ ಯಾವಾಗೂ. ಸುಮ್ಮನೆ ಮಲ್ಕೊಳೆ. ಹೋಗಲಿ, ಈ ಮನೇಲಿ ಕಷ್ಟ ಆಗುತ್ತೆ, ಇಲ್ಲಿ ಬಾತ್ರೂಮು ಹೊರಗೆ ಹೋಗಬೇಕು. ಅದೇನೇ ಹೊಸ ಮನೆಗೆ ಹೋಗೋಣ. ಹೊಸ ಮನೆಗಾದರೆ ವೆಸ್ಟರ್ನ್ ಟಾಯ್ಲೆಟ್ ಐತೆ, ರೂಮ್ ಒಳಗೆ ಒಂದು ಬೆಡ್ರೂಮ್ ಒಳಗೆ ಕಟ್ಸಿದ್ದೀವಲ್ಲ, ಅಲ್ಲಾದರೆ ನಿನಗೆ ಕಂಫರ್ಟಾಗಿರುತ್ತೆ. ಇಲ್ಲಾದರೆ ಹಾಲಾಗೆ ಬಾತ್ರೂಮ್ಗೆ ಹೋಗ್ಬೇಕಂದ್ರೆ ಹೊರಗೆ ಹೋಗಬೇಕು. ಅದು ಬೇರೆ ವೆಸ್ಟರ್ನ್ ಟಾಯ್ಲೆಟ್ ಇಲ್ಲ, ಇಂಡಿಯನ್ ಟಾಯ್ಲೆಟೇ ಇರೋದು. ಅದಕ್ಕೆ ಹೊಸ ಮನೆಗೆ ಹೋಗೋಣ.
ಅಯ್ಯೋ, ಅದಕ್ಕಿನ್ನೂ ಗೃಹ ಪ್ರವೇಶ ಆಗಿಲ್ಲಲ್ರಿ. ನೋಡು, ಸೌಮ್ಯ ನೋಡ್ಕೊಂಬರಕ್ಕೆ ಹೋಗ್ಲಿಲ್ವೇ ಅತ್ತೆಯವರು?
ನೀನು ಈ ಸ್ಥಿತಿಯಲ್ಲಿ ಬಿಟ್ಟು ಅದಿನ್ನು ಹೆಂಗೆ ಹೋಗ್ತಾರೆ? ಅದಕ್ಕೆ ಹೋಗಿಲ್ಲ ನೋಡು. ಸುಮ್ಮನೆ ಹೊಸ ಮನೆಗೆ ಹೋಗೋಣ, ನಿನ್ಗೆ ಇಲ್ಲಿ ತೊಂದರೆ ಆಗುತ್ತೆ.
ಅಯ್ಯೋ, ಗೃಹ ಪ್ರವೇಶ ಮಾಡ್ದಂಗೆ ಹೆಂಗ್ರಿ ಆ ಮನೆಗೆ ಹೋಗೋಕ್ಕಾಗುತ್ತೆ?
ನೋಡೇ, ಎಲ್ಲರನ್ನೂ ಕರೆದು ಗ್ರ್ಯಾಂಡಾಗಿ ಮಾಡಿ ಮನೆ ಕೀಳ್ಕೊಬೇಕಂತೇನಿಲ್ಲ. ಎಲ್ಲರೂ ಹಂಗೆ ಏನು ಮಾಡಲ್ಲ. ಎಷ್ಟೋ ಜನ ಅವ್ರ ಅನುಕೂಲಕ್ಕೆ ತಕ್ಕಂತೆ ಹಾಲುಕ್ಸಿ ಮನೆಗೆ ಹೋಗಿರೋರ್ನ ಎಷ್ಟೋ ಜನ ನಾವು ನೋಡಿಲ್ಲ ಹೇಳು. ಇವಾಗ ನಾವು ಯಾಕೆ ಸುಮ್ಮನೆ ಇದ್ದಿದ್ದು? ನಮ್ಮ ಸೌಮ್ಯ ಬರಲಿ ಅಂತ ತಾನೇ ಸುಮ್ಮನೆ ಇರೋದು. ಸೌಮ್ಯ ಬಂದು ಆತಲ್ಲ, ಎಂದನೋ ಒಂದಿನ ಇರೋ ಮ್ಯಾಟ್ರನ್ನ ಹೇಳಿ ಪುನಿಗೆ ಹೇಳಿದ್ರೆ ಕರ್ಕೊಂಬರ್ತಾನೆ. ಒಂದಿನ ನಾವು ನಾವೇ ಹಾಲು ಕುಸ್ಕೊಂಡು ಮನೆಗೆ ಹೋದ್ರೆ ಆಯಿತು.
ಎಷ್ಟೋ ಆಸೆಗಳ್ನ ಇಟ್ಕೊಂಡು ಹೊಸ ಮನೆ ಕಟ್ಸಿದ್ವಿ, ಆದರೆ ಆ ಹೊಸ ಮನೆಗೆ ಈ ಥರ ಹುಷಾರಿಲ್ದಂಗೆ ನನಗೆ ಹೋಗ್ಬೇಕಂದ್ರೆ ಯಾಕೋ ಮನಸ್ಸೇ ಒಪ್ತಿಲ್ಲ ಕಣ್ರಿ. ಇಷ್ಟು ದಿನನೇ ಇದೀವಂತೆ, ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡೋಣ ಕಣ್ರಿ.
ಅಮ್ಮ ಆಯಿತು, ಇಲ್ಲಿ ನಿನಗೆ ಕಂಫರ್ಟಾಗಿರಲ್ಲ, ಹೊಸ ಮನೆಗಾದರೆ ಕಂಫರ್ಟಾಗಿರುತ್ತೆ ಅಂತ ಹೇಳ್ದೆ. ನೀನು ಹುಷಾರಾದ್ಮೇಲೆ ಹೋಗೋಣ ಅಂದರೆ ನಿನ್ನಿಷ್ಟ. ಆದಷ್ಟು ಬೇಗ ಈ ವಿಚಾರನ ಸೊ ಪುನಿಯವ್ರಿಗೆ ಹೇಳಬೇಕು. ಇಲ್ಲಾಂದರೆ ನಾವು ಹೋಗಲಿಲ್ಲ ಅಂತ ಮತ್ತೆ ಅವ್ರು ಬರೋ ಚಾನ್ಸಸ್ ಐತೆ. ಅದಕ್ಕೆ ನಾನು ಒಂದ್ಸರಿ ಪುನಿ ಹತ್ರ ಮಾತಾಡ್ತೀನಿ. ನಿಮಗೂ ಬಂದಮೇಲೆ ಫೋನ್ ಮಾಡಿಲ್ಲ, ಇಲ್ಲಾಂದರೆ ಅವಳೇನು ಗಂಡನ ಕರ್ಕೊಂಡು ಬಂದುಬಿಡ್ತಾಳೆ, ಯಾಕೋ ನನ್ನ ತವ್ರ ಮನೆಯವ್ರು ಬಂದಿಲ್ಲ ಬರ್ರಿ ಹೋಗೋಣ ಅಂತ. ಸಡನ್ನಾಗಿ ಬರೋದು, ನೀನು ನೀ ಸ್ಥಿತಿಯಾಗಿ ನೋಡೋದು, ಮತ್ತೆ ಏನಾದರೂ ಅವಳಿಗೆ ತಲೆಗೆ ಏನಾದ್ರೂ ಇದು ನೋವಾಗೋದು, ಅವೆಲ್ಲ ಯಾಕೆ ಡಿಪ್ರೆಷನ್ಗೆ ಹೋಗೋದು, ಅದೆಲ್ಲನ ಮುಂಚೆನೇ ವಿಷಯ ತಿಳಿಸ್ತೀನಿ ನಾನು.
ಸರಿ ಕಣ್ರಿ, ಹಂಗೆ ಮಾಡ್ರಿ.
ಸರಿ, ಅಮ್ಮ ಗಂಜಿ ತರ್ತಾರೆ, ಕುಡಿದು ಟ್ಯಾಬ್ಲೆಟ್ ಕೊಡ್ತಾರೆ, ಹಾಕೊಂಡು ಸ್ವಲ್ಪ ಹೊತ್ತು ಮಲ್ಕೋ. ನಾನು ಹಂಗೆ ಆಚೆ ಹೋಗಿ ಹೊಸ ಮನೆ ತಕ ಹೋಗಿ ಹಂಗೆ ಪುನಿಗೆ ಫೋನ್ ಮಾಡಿ ಬರ್ತೀನಿ.
ಸರಿ ಕಣ್ರಿ, ಆಯಿತು.